ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಕತೆ ಆರಂಭಿಸುವುದಕ್ಕಿಂತ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಆರತಿ ಮತ್ತು ವಿಕ್ರಮ್ನ ವಿವಾಹವಾಗಿ ಸುಮಾರು ಏಳು ವರ್ಷಗಳು ಕಳೆದಿತ್ತು. ಅವರ ಪ್ರೀತಿ ಪ್ರಖರ ಬೆಂಕಿಯಂತೆ ಉರಿಯದಿದ್ದರೂ ಸೌಮ್ಯವಾದ ವಿಶ್ವಾಸದ ದೀಪದಂತೆ ಇತ್ತು. ಆರತಿ ಒಂದು ಸಾಮಾನ್ಯ ಸಂಪ್ರದಾಯಬದ್ಧ ಕುಟುಂಬದಿಂದ ಬಂದವಳು. ಅವಳ ದೊಡ್ಡ ಕನಸುಗಳು ಸರಳವಾಗಿದ್ದವು: ಒಂದು ಸುಖಿ ಸಂಸಾರ, ಗಂಡನ ಪ್ರೀತಿ ಮತ್ತು ಪರಸ್ಪರ ಗೌರವ. ವಿಕ್ರಮ್ಗೆ ಹಣ ಮತ್ತು ಯಶಸ್ಸು ಮುಖ್ಯವಾಗಿತ್ತು. ಅವನು ತನ್ನದೇ ಆದ ಒಂದು ಸಾಫ್ಟ್ವೇರ್ ಸ್ಟಾರ್ಟ್ಅಪ್ ಅನ್ನು ಪ್ರಾರಂಭಿಸಿದಾಗ ಆರತಿ ತನ್ನಲ್ಲಿದ್ದ ಅಲ್ಪ ಸ್ವಲ್ಪ ಉಳಿತಾಯವನ್ನೆಲ್ಲ ಅವನ ಕನಸಿನ ಮೇಲೆ ಹೂಡಿಕೆ ಮಾಡಿದಳು. ವಿಕ್ರಮ್ನ ಕೆವಿ ಟೆಕ್ನಾಲಜೀಸ್ ಆರಂಭವಾದಾಗ ಅದು ಕೇವಲ ನಾಲ್ಕು ಗೋಡೆಗಳಿರುವ ಒಂದು ಚಿಕ್ಕ ಬಾಡಿಗೆ ಜಾಗವಾಗಿತ್ತು. ಆರತಿ ಅಲ್ಲಿ ಹಗಲು ರಾತ್ರಿ ದುಡಿದಳು. ಅವಳು ಕೇವಲ ಮನೆಯ ಗೃಹಿಣಿಯಾಗಿ ಉಳಿಯಲಿಲ್ಲ. ಅವಳು ಕಚೇರಿಯ ಲೆಕ್ಕಪತ್ರಗಳನ್ನು ನಿರ್ವಹಿಸಿದಳು, ಸಣ್ಣ ಪುಟ್ಟ ಆಡಳಿತಾತ್ಮಕ ಕೆಲಸಗಳನ್ನು ನಿಭಾಯಿಸಿದಳು ಮತ್ತು ವಿಕ್ರಮನ ಕಲ್ಪನೆಗಳಿಗೆ ಒಂದು ಆಕಾರ ಕೊಟ್ಟಳು. ಅವನ ಮೊದಲ ಹೂಡಿಕೆದಾರರನ್ನು ಭೇಟಿಯಾದಾಗ ಅವರ ಜೊತೆ ಅತ್ಯಂತ ಗೌರವಯುತವಾಗಿ ಮಾತನಾಡಿ ವಿಕ್ರಮ್ನ ದೃಷ್ಟಿಕೋನವನ್ನು ಸಮರ್ಥವಾಗಿ ವಿವರಿಸಿದ್ದಳು. ಅಂದು ವಿಕ್ರಮ್ ಅವಳನ್ನು ಪ್ರೀತಿಯಿಂದ ನನ್ನ ಅದೃಷ್ಟ ಲಕ್ಷ್ಮಿ ಎಂದು ಕರೆದಿದ್ದ. ಆದರೆ ಯಶಸ್ಸು, ಹಣ ಬಂದಂತೆ ಅವನ ಅಸ್ತಿತ್ವವೇ ಬದಲಾಯಿತು. ಕಂಪನಿ ಬೆಳೆಯಿತು, ದೊಡ್ಡದಾದ ಐಷಾರಾಮಿ ಕಚೇರಿಗಳು ಬಂದವು ಮತ್ತು ವಿಕ್ರಮ್ನ ಸುತ್ತ ಹೊಸ ಜನರ ಗುಂಪು ಸೇರಿತು. ಈ ಹೊಸ ಜಗತ್ತಿನಲ್ಲಿ ಸರಳವಾದ ಸೀರೆಯನ್ನು ಧರಿಸುವ ಆರತಿ ಅವನ ದೃಷ್ಟಿಯಲ್ಲಿ ಹಳೆಯ ಸಾಮಾನು ಆಗಿ ಕಂಡಳು. ಕಚೇರಿಯಲ್ಲಿ ಶ್ರುತಿ ಎಂಬ ಹೊಸ ಮಾರ್ಕೆಟಿಂಗ್ ಮುಖ್ಯಸ್ಥೆ ಬಂದಳು. ಆಕೆ ಪಾಶ್ಚಿಮಾತ್ಯ ಶೈಲಿಯಲ್ಲಿದ್ದಳು, ಸಾಮಾಜಿಕ ವಲಯದಲ್ಲಿ ಸಕ್ರಿಯಳಾಗಿದ್ದಳು ಮತ್ತು ಯಾವಾಗಲೂ ವಿಕ್ರಮ್ನನ್ನು ಹೊಗಳುತ್ತಿದ್ದಳು. ವಿಕ್ರಮ್ಗೆ ಶ್ರುತಿಯ ಸಂಪರ್ಕ ಮತ್ತು ಅವಳ ಗ್ಲಾಮರ್ ಕಂಪನಿಯ ಇಮೇಜ್ಗೆ ಅತ್ಯಗತ್ಯ ಎಂದು ಅನಿಸಿತು. ನಿಧಾನವಾಗಿ ಆಕರ್ಷಣೆಗೆ ತಿರುಗಿ ಸ್ನೇಹವಾಯಿತು ಮತ್ತು ಆ ಸ್ನೇಹ ಮದುವೆಯ ಬಂಧವನ್ನು ಮುರಿಯುವ ಕರಾಳ ಹೆಜ್ಜೆಯತ್ತ ಸಾಗಿತು. ವಿಕ್ರಮ್ ಆರತಿಯನ್ನು ಕಡೆಗಣಿಸುವುದು ಈಗ ದಿನಚರಿಯಾಗಿತ್ತು. ಸಂಜೆಯ ಕಚೇರಿ ಕೆಲಸದ ನಂತರ ಅವನು ತಡವಾಗಿ ಮನೆಗೆ ಬರುತ್ತಿದ್ದ. ಕೆಲವೊಮ್ಮೆ ಬರುತ್ತಲೇ ಇರಲಿಲ್ಲ. ಆರತಿ ಈ ಮೌನವನ್ನು ಮುರಿಯಲು ಮಾಡಿದ ಎಲ್ಲಾ ಪ್ರಯತ್ನಗಳು ವಿಫಲವಾದವು. ಅವಳು ಪ್ರೀತಿಯಿಂದ ತಯಾರಿಸಿದ ಆಹಾರ ಅವನಿಗೆ ರುಚಿಸುತ್ತಿರಲಿಲ್ಲ. ಅವಳು ಕೇಳಿದ ಸಣ್ಣ ಮಾತುಗಳಿಗೂ ಅವನು ಕಿರಿಕಿರಿಗೊಳ್ಳುತ್ತಿದ್ದ. ನೀನು ಎಷ್ಟು ಸಲ ಇದೇ ವಿಷಯದ ಬಗ್ಗೆ ಮಾತನಾಡುತ್ತೀಯ ಆರತಿ? ನಿನಗೆ ಈ ವ್ಯಾಪಾರದ ಬಗ್ಗೆ ಏನು ತಿಳಿದಿದೆ? ನನಗೆ ಕೈತುಂಬ ಕೆಲಸವಿದೆ, ನನ್ನನ್ನು ನೆಮ್ಮದಿಯಾಗಿ ಇರಲು ಬಿಡು. ಇದು ಅವನ ಸಾಮಾನ್ಯ ಪ್ರತಿಕ್ರಿಯೆ. ಒಂದು ದಿನ ಆರತಿ ಧೈರ್ಯ ಮಾಡಿ ಕೇಳಿದಳು, ವಿಕ್ರಮ್, ನಮ್ಮ ಸಂಬಂಧದಲ್ಲಿ ಏನಾಗಿದೆ? ನಾನು ಎಲ್ಲಿ ತಪ್ಪು ಮಾಡುತ್ತಿದ್ದೇನೆ? ನಾವಿಬ್ಬರು ಒಟ್ಟಿಗೆ ಪ್ರಾರಂಭಿಸಿದ ಈ ಕನಸು ಈಗ ನಮಗೆ ದೂರವಾಗಿದೆಯಾ? ವಿಕ್ರಮ್ ತನ್ನ ಲ್ಯಾಪ್ಟಾಪ್ನಿಂದ ಕಣ್ಣೆತ್ತದೆ ಹೇಳಿದ, ನೀನು ಎಲ್ಲಿಯೂ ತಪ್ಪು ಮಾಡುತ್ತಿಲ್ಲ ಆರತಿ, ನೀನು ಬದಲಾಗುತ್ತಿಲ್ಲ ಅಷ್ಟೇ.
ನೀನು ನನ್ನ ಕನಸುಗಳೊಂದಿಗೆ, ನನ್ನ ಸ್ಥಾನದೊಂದಿಗೆ ಹೊಂದಾಣಿಕೆಯಾಗುತ್ತಿಲ್ಲ. ನನ್ನ ಗ್ರಾಹಕರು, ಹೂಡಿಕೆದಾರರು ಮತ್ತು ಪಾಲುದಾರರ ಪಕ್ಕದಲ್ಲಿ ನೀನು ನಿಲ್ಲಲು ಸಾಧ್ಯವಿಲ್ಲ. ನೀನು ಕೇವಲ ಮನೆಗೆ ಸೀಮಿತ. ನನ್ನ ಜಗತ್ತು ಈಗ ಬದಲಾಗಿದೆ. ಈ ಮಾತುಗಳು ಚಾಕುವಿನಂತೆ ಆಕೆಯ ಹೃದಯಕ್ಕೇರಿದವು. ಅವಳ ಶ್ರಮವನ್ನು, ಅವಳ ಪ್ರೀತಿಯನ್ನು, ಅವಳ ಸಹಕಾರವನ್ನು ಅವನು ಅಷ್ಟೊಂದು ಸುಲಭವಾಗಿ ಕಡೆಗಣಿಸಬಹುದೆಂದು ಅವಳು ಅಂದುಕೊಂಡಿರಲಿಲ್ಲ. ಅದೇ ವಾರ ಕೆವಿ ಟೆಕ್ನಾಲಜೀಸ್ ಕಂಪನಿಯ ಐದನೇ ವಾರ್ಷಿಕೋತ್ಸವ ಮತ್ತು ಹೊಸ ಉತ್ಪನ್ನದ ಬಿಡುಗಡೆ ಸಮಾರಂಭವನ್ನು ಒಂದು ಐಷಾರಾಮಿ ಹೋಟೆಲ್ನಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಅನೇಕ ದೊಡ್ಡ ಉದ್ಯಮಿಗಳು, ಹೂಡಿಕೆದಾರರು ಮತ್ತು ಗಣ್ಯರನ್ನು ಆಹ್ವಾನಿಸಲಾಗಿತ್ತು. ಇದು ವಿಕ್ರಮ್ನ ಅಹಂಕಾರ ಮತ್ತು ಯಶಸ್ಸಿನ ಪ್ರದರ್ಶನವಾಗಿತ್ತು. ಆರತಿ ಸಂಪ್ರದಾಯದಂತೆ ಸುಂದರವಾದ ಆದರೆ ಸರಳವಾದ ಹಸಿರು ಪಟ್ಟಿಯ ಸೀರೆಯನ್ನು ಉಟ್ಟುಕೊಂಡಿದ್ದಳು. ಆಕೆಯು ಗಣ್ಯರಿಗೆ ವಿನಯದಿಂದ ಸ್ವಾಗತ ಕೋರುತ್ತಿದ್ದಳು. ವಿಕ್ರಮ್ ಸೂಟ್ನಲ್ಲಿ ಮಿಂಚುತ್ತಿದ್ದ. ಶ್ರುತಿ ಅತ್ಯಂತ ಆಧುನಿಕವಾದ ಮಿನುಗುವ ಗೌನ್ನಲ್ಲಿ ಅವನ ಪಕ್ಕದಲ್ಲಿ ನಿಂತಿದ್ದಳು. ವಿಕ್ರಮ್ ಆಗಾಗ್ಗೆ ಶ್ರುತಿಯನ್ನು ಎಲ್ಲರಿಗೂ ಪರಿಚಯಿಸುತ್ತಿದ್ದ, ಆದರೆ ಆರತಿಯನ್ನು ಕಡೆಗಣಿಸುತ್ತಿದ್ದ. ಕಾರ್ಯಕ್ರಮದ ಮಧ್ಯದಲ್ಲಿ ವಿಕ್ರಮ್ ವೇದಿಕೆಯ ಮೇಲೆ ನಿಂತು ಭಾಷಣ ಮಾಡುತ್ತಿದ್ದ. ಎಲ್ಲರೂ ಚಪ್ಪಾಳೆ ತಟ್ಟುತ್ತಿದ್ದರು. ಭಾಷಣ ಮುಗಿಸಿ ಅವನು ಕೆಳಗಿಳಿಯುವಾಗ ಆಕಸ್ಮಿಕವಾಗಿ ಯಾರೋ ಆರತಿಯನ್ನು ತಳ್ಳಿದ್ದರಿಂದ ಆರತಿಯ ಕಾಲು ಜಾರಿ ಅವಳ ಕೈಯಲ್ಲಿದ್ದ ಜ್ಯೂಸ್ ವಿಕ್ರಮ್ನ ಹೊಸ ದುಬಾರಿ ಸೂಟ್ ಮೇಲೆ ಚೆಲ್ಲಿತು. ವಿಕ್ರಮ್ಗೆ ತಕ್ಷಣವೇ ಕೋಪ ಉಕ್ಕಿ ಬಂದಿತು. ಇಷ್ಟು ದಿನಗಳಿಂದ ಒಳಗೊಳಗೆ ಕುದಿಯುತ್ತಿದ್ದ ಅವನ ಅಹಂ ಸಾರ್ವಜನಿಕ ಅವಮಾನದಿಂದ ಸ್ಫೋಟಗೊಂಡಿತು. ಅವನು ವೇದಿಕೆಯ ಮಧ್ಯದಲ್ಲಿಯೇ ನೂರಾರು ಗಣ್ಯರ ಎದುರು ಆರತಿಯ ಕಡೆಗೆ ಬೆರಳು ಮಾಡಿ ಕೂಗಿದ, ಏನಿದು? ನಿನಗೆ ಸ್ವಲ್ಪವಾದರೂ ಪ್ರಜ್ಞೆ ಇದೆಯಾ? ಇಲ್ಲಿ ಹೇಗೆ ವರ್ತಿಸಬೇಕು ಎಂದು ನಿನಗೆ ಗೊತ್ತಿಲ್ಲವೇ? ನೀನು ಯಾವಾಗಲೂ ಹೀಗೆ ನನ್ನ ಪ್ರತಿಷ್ಠೆಗೆ ಯಾವಾಗಲೂ ಕಳಂಕ ತರುತ್ತೀಯಾ? ನೀನು ಈ ಮಟ್ಟದ ಕಾರ್ಯಕ್ರಮಗಳಿಗೆ ಹೊಂದಿಕೊಳ್ಳುವುದಿಲ್ಲ. ನೀನು ಕೇವಲ ಮನೆಗೆ ಸೀಮಿತ. ಈ ಮಹಲು, ಈ ಕಂಪನಿ, ಈ ಯಶಸ್ಸು ಇವೆಲ್ಲ ನಿನ್ನಂಥವರಿಗೆ ಅರ್ಥವಾಗುವುದಿಲ್ಲ. ಶ್ರುತಿ ಮತ್ತು ಇತರ ಸಹೋದ್ಯೋಗಿಗಳು ಅಸಹಾಯಕರಾಗಿ ನಿಂತಿದ್ದರು. ಎಲ್ಲರೂ ಆರತಿಯತ್ತ ನೋಡುತ್ತಿದ್ದರು. ಅವಳ ಕಣ್ಣುಗಳು ತುಂಬಿ ಬಂದವು. ಆದರೆ ಅವಳು ಕಣ್ಣೀರನ್ನು ತಡೆಯಲು ಹರಸಾಹಸ ಪಟ್ಟಳು. ಆ ಅವಮಾನ ಅವಳನ್ನು ಸುಟ್ಟು ಭಸ್ಮ ಮಾಡಿತು. ಅದೇ ಕೋಪದಲ್ಲಿ ವಿಕ್ರಮ್, ನನಗೆ ನಿನ್ನಂತಹ ಹೆಂಡತಿ ಬೇಕಾಗಿಲ್ಲ. ನಿನ್ನ ಹಳೆ ಕಾಲದ ಆಲೋಚನೆಗಳು ನನ್ನ ಕಂಪನಿಗೆ ಶೋಭೆ ತರುವುದಿಲ್ಲ. ಹೊರಗೆ ಹೋಗು ಎಂದು ಅಬ್ಬರಿಸಿದ. ಅವನು ಅಕ್ಷರಶಃ ಆಕೆಯ ತೋಳನ್ನು ಹಿಡಿದು ಹೋಟೆಲ್ನ ದೊಡ್ಡ ಬಾಗಿಲಿನತ್ತ ತಳ್ಳಿದ. ಆರತಿ ನಡುಗುವ ಕಾಲಿನೊಂದಿಗೆ ಜನಸ್ತೋಮವನ್ನು ದಾಟಿ ಹೊರಗೆ ಬಂದಳು. ನೂರಾರು ಕಣ್ಣುಗಳು ಅವಳನ್ನು ಅನುಕಂಪದಿಂದ ಅಥವಾ ತಿರಸ್ಕಾರದಿಂದ ನೋಡುತ್ತಿವೆ ಎಂಬ ಭಾವನೆಯಿತ್ತು. ಕಚೇರಿಯ ಹೊರಗೆ ರಾತ್ರಿಯ ಮಳೆಯು ಸುರಿಯುತ್ತಿತ್ತು. ಅವಳು ಆ ಮಳೆಯಲ್ಲಿ ನಿಂತು ತನ್ನ ಗಂಡ ತನ್ನನ್ನು ಹೊರಗೆ ತಳ್ಳಿದ ಸತ್ಯವನ್ನು ಅರಗಿಸಿಕೊಳ್ಳಲು ಪ್ರಯತ್ನಿಸಿದಳು. ಮರುದಿನ ಬೆಳಿಗ್ಗೆ ವಿಕ್ರಮ್ ಆಕೆಗೆ ವಿಚ್ಛೇದನ ಪತ್ರ ಮತ್ತು ಒಂದು ದೊಡ್ಡ ಮೊತ್ತದ ಚೆಕ್ ನೀಡಿ ತಕ್ಷಣ ಮನೆ ಬಿಟ್ಟು ಹೋಗುವಂತೆ ಆದೇಶಿಸಿದ. ಈ ಹಣ ನಿನ್ನ ಜೀವನಕ್ಕೆ ಸಾಕು, ನೀನು ಸಮಾಧಾನದಿಂದ ಬದುಕಬಹುದು ಎಂದ.
ಆರತಿ ಆ ಚೆಕ್ಕನ್ನು ಕೈಯಲ್ಲಿ ಹಿಡಿದು ಅವನ ಕಡೆಗೆ ನೋಡಿ ಆಳವಾಗಿ ಉಸಿರೆಳೆದಳು. ಅವಳ ನೋವು ಈಗ ದೃಢ ನಿರ್ಧಾರವಾಗಿ ಬದಲಾಗಿತ್ತು. ವಿಕ್ರಮ್, ನೀನು ನನಗೆ ಹಣವನ್ನು ಕೊಡುತ್ತಿಲ್ಲ, ನನ್ನ ಶ್ರಮವನ್ನು ಕೊಳ್ಳಲು ಪ್ರಯತ್ನಿಸುತ್ತಿದ್ದೀಯಾ. ನೀನು ನನ್ನನ್ನು ಮನೆಗೆ ಸೀಮಿತಗೊಳಿಸಲು ಬಯಸಿದ್ದೆ, ಆದರೆ ನಾನೇನು ಎಂಬುದು ಮುಂದೆ ನಿನಗೆ ತೋರಿಸುತ್ತೇನೆ ಎಂದು ಹೇಳಿ ಆ ಚೆಕ್ಕನ್ನು ತುಂಡು ಮಾಡಿ ಅವನ ಮುಖದ ಮೇಲೆ ಎಸೆದಳು. ವಿಕ್ರಮ್ ಆಶ್ಚರ್ಯದಿಂದ ನೋಡಿದ. ಆರತಿ ತನ್ನ ಬ್ಯಾಗ್ ತೆಗೆದುಕೊಂಡು ಅಲ್ಲಿಂದ ಶಾಶ್ವತವಾಗಿ ಹೊರನಡೆದಳು. ಆ ಹೆಜ್ಜೆಗಳು ಕೇವಲ ಮನೆಯಿಂದ ಹೊರಹೋಗುವ ಹೆಜ್ಜೆಗಳಾಗಿರಲಿಲ್ಲ, ಅದು ಹಿಂದಿನ ಜೀವನದ ಮರಣ ಮತ್ತು ಹೊಸ ಜೀವನದ ಪುನರ್ಜನ್ಮದ ಹೆಜ್ಜೆಗಳು. ಮನೆಯಿಂದ ಹೊರಬಂದ ಆರತಿ ಮೊದಲು ತನ್ನ ಅಣ್ಣನ ಮನೆಗೆ ಹೋಗಲಿಲ್ಲ. ತಾನು ಯಾರಿಗೂ ಭಾರವಾಗಬಾರದೆಂದು ನಿರ್ಧರಿಸಿದಳು. ಅವಳು ತನ್ನ ಹಳೆಯ ಸ್ನೇಹಿತೆಯ ಸಹಾಯದಿಂದ ನಗರದ ಒಂದು ಮೂಲೆಯಲ್ಲಿ ಸಣ್ಣ ಬಾಡಿಗೆ ಮನೆಯನ್ನು ಪಡೆದಳು. ಮೊದಲ ಕೆಲವು ತಿಂಗಳುಗಳು ನರಕ ಸದೃಶವಾಗಿದ್ದವು. ಪ್ರತಿದಿನದ ಅವಮಾನದ ಮಾತುಗಳು ಮತ್ತು ವಿಕ್ರಮ್ನ ಕ್ರೌರ್ಯ ಅವಳ ಮನಸ್ಸಿನಲ್ಲಿ ಮೊಳಗುತ್ತಿತ್ತು. ರಾತ್ರಿ ನಿದ್ದೆ ಇರುತ್ತಿರಲಿಲ್ಲ. ಎಷ್ಟೋ ಸಲ ದಿಂಬಿನಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದಳು. ಅವಳು ಸಾಯಬೇಕೆಂದು ಅಂದುಕೊಂಡಿದ್ದಳು. ಆದರೆ ಆಕೆಯೊಳಗೆ ಒಂದು ಧ್ವನಿ ಕೇಳಿಸಿತು, ಇದು ನಿನ್ನ ಜೀವನದ ಅಂತ್ಯವಲ್ಲ, ಇದು ಪ್ರಾರಂಭ. ನೀನು ಆತ್ಮಹತ್ಯೆ ಮಾಡಿಕೊಂಡರೆ ವಿಕ್ರಮ್ ತನ್ನ ತಪ್ಪಿಗೆ ಎಂದಿಗೂ ಪ್ರಾಯಶ್ಚಿತ್ತ ಪಡಬೇಕಾಗಿಲ್ಲ, ಆತ ವಿಜಯ ಸಾಧಿಸುತ್ತಾನೆ. ಆ ಧ್ವನಿ, ಆ ಕೋಪ, ಆ ನೋವು ಆಕೆಯಲ್ಲಿ ಹೊಸ ಶಕ್ತಿಯನ್ನು ತುಂಬಿತು. ಒಂದು ದಿನ ಅವಳು ಕನ್ನಡಿಯ ಮುಂದೆ ನಿಂತು ತನ್ನ ಮುಖವನ್ನು ಗಮನಿಸಿದಳು. ಕಣ್ಣುಗಳ ಕೆಳಗೆ ಕಪ್ಪು ಕಲೆಗಳು, ಮುಖದಲ್ಲಿ ದುಃಖದ ಛಾಯೆ ಕಾಣುತ್ತಿತ್ತು. ಆರತಿ, ನೀನು ವಿಕ್ರಮ್ನ ವಸ್ತು ಅಲ್ಲ. ನೀನು ಅವನಿಂದ ಕಡೆಗಣಿಸಲ್ಪಡುವಷ್ಟು ದುರ್ಬಲವಾಗಿಲ್ಲ. ನಿನಗೆ ಬುದ್ಧಿ ಇದೆ, ನಿನಗೆ ಸಾಮರ್ಥ್ಯವಿದೆ. ನೀನು ಆರು ವರ್ಷಗಳ ಕಾಲ ಅವನಿಗೆ ಬೆನ್ನೆಲುಬಾಗಿ ನಿಂತಿದ್ದೀಯ. ಈಗ ನಿನ್ನ ಸ್ವಂತ ಕನಸುಗಳಿಗೆ ಬೆನ್ನೆಲುಬಾಗಿ ನಿಲ್ಲು. ಅವಳು ತನ್ನಲ್ಲಿದ್ದ ಕೊಂಚ ಉಳಿತಾಯವನ್ನು ತೆಗೆದಳು. ಅದು ಸುಮಾರು ಐದು ಲಕ್ಷ ರೂಪಾಯಿಗಳಾಗಿತ್ತು. ವಿಕ್ರಮ್ನ ಕಂಪನಿಯನ್ನು ಕಟ್ಟಲು ಆಕೆ ದುಡಿದು ಸಂಪಾದಿಸಿದ ಹಣ ಅದು. ಆರತಿ ತಕ್ಷಣ ದೊಡ್ಡ ದೊಡ್ಡ ಕಂಪನಿಗಳಿಗೆ ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಲು ಶುರು ಮಾಡಿದಳು. ಆದರೆ ಅವಳಿಗೆ ದೊಡ್ಡ ಮಟ್ಟದ ಔಪಚಾರಿಕ ಶಿಕ್ಷಣವಿರಲಿಲ್ಲ. ಆಕೆ ಕಂಪನಿಗೆ ಆಡಳಿತಾತ್ಮಕವಾಗಿ ಸಹಾಯ ಮಾಡದಿದ್ದರೂ ಔಪಚಾರಿಕ ಪದವಿಗಳ ಕೊರತೆ ಇತ್ತು. ಆದರೆ ಅವಳು ಸುಮ್ಮನಾಗಲಿಲ್ಲ. ಅವಳು ಕಂಪ್ಯೂಟರ್ ಮುಂದೆ ಕುಳಿತು ಆನ್ಲೈನ್ ಕೋರ್ಸ್ಗಳನ್ನು ತೆಗೆದುಕೊಂಡಳು. ಡೇಟಾ ಅನಾಲಿಟಿಕ್ಸ್ ಮತ್ತು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಹೊಸ ತಂತ್ರಗಳನ್ನು ಕರಗತ ಮಾಡಿಕೊಂಡಳು. ಈ ಸಮಯದಲ್ಲಿ ಆಕೆಯ ಆತ್ಮವಿಶ್ವಾಸ ಮತ್ತು ದೃಢತೆಯನ್ನು ಗಮನಿಸಿದವರು ರಂಗನಾಥ್ ಎಂಬ ಹಿರಿಯ ಉದ್ಯಮಿ. ರಂಗನಾಥ್ ವಿಕ್ರಮ್ಗಿಂತ ಹೆಚ್ಚು ಅನುಭವಿಯಾದ, ವಿವೇಕಿಯಾದ ಉದ್ಯಮಿಯಾಗಿದ್ದರು. ಅವರು ವಿಕ್ರಮ್ನ ಹಳೆಯ ಎದುರಾಳಿಯಾಗಿದ್ದರು. ವಿಕ್ರಮ್ನಂತಹ ಅಹಂಕಾರಿಗಳು ಯಶಸ್ವಿಯಾಗುವುದನ್ನು ಅವರು ಇಷ್ಟಪಡುತ್ತಿರಲಿಲ್ಲ. ಅವರು ಆಗಾಗ್ಗೆ ಆರತಿಯನ್ನು ಭೇಟಿ ಮಾಡುತ್ತಿದ್ದಾಗ ಆಕೆಯಲ್ಲಿ ಒಂದು ದೊಡ್ಡ ಸಾಮರ್ಥ್ಯ ಅಡಗಿದೆ ಎಂದು ಅರಿತುಕೊಂಡರು. ಆರತಿ, ನಿನಗೆ ಕೆಲಸ ಮಾಡಲು ಯಾವುದೇ ಕಂಪನಿಯ ಅಗತ್ಯವಿಲ್ಲ. ನೀನು ಸ್ವಂತವಾಗಿ ಏನನ್ನಾದರೂ ಮಾಡಬೇಕು. ನೀನು ವಿಕ್ರಮ್ನ ಕಂಪನಿಯನ್ನು ಕಟ್ಟಲು ಸಹಾಯ ಮಾಡಿದ್ದೀಯಾ, ಈಗ ನಿನ್ನ ಕಂಪನಿಯನ್ನು ನೀನೇ ಕಟ್ಟಬೇಕು ಎಂದು ರಂಗನಾಥ್ ಸಲಹೆ ನೀಡಿದರು. ಆರತಿ ಸ್ವಲ್ಪ ಹಿಂಜರಿದಳು. ಆದರೆ ಸರ್, ನನ್ನ ಬಳಿ ಬಂಡವಾಳವಿಲ್ಲ, ದೊಡ್ಡ ಹೆಸರಿಲ್ಲ. ರಂಗನಾಥ್ ನಕ್ಕರು. ಸರಿಯಾದ ದೃಷ್ಟಿಕೋನವಿದ್ದರೆ ಹಣವು ತಾನಾಗಿಯೇ ಬರುತ್ತದೆ. ವಿಕ್ರಮ್ ಹಿಂದಿನ ತಂತ್ರಜ್ಞಾನದ ಬಗ್ಗೆ ಮಾತನಾಡುತ್ತಾನೆ, ನೀನು ಭವಿಷ್ಯದ ಬಗ್ಗೆ ಮಾತನಾಡು. ಎಐ ಮತ್ತು ಡೇಟಾ ಸೈನ್ಸ್ನಲ್ಲಿ ಹೊಸದಾಗಿ ಏನನ್ನಾದರೂ ಪ್ರಾರಂಭಿಸು.
ನಾನು ನಿನಗೆ ಆರಂಭಿಕ ಬಂಡವಾಳದಲ್ಲಿ ಸಹಾಯ ಮಾಡುತ್ತೇನೆ, ಆದರೆ ನನ್ನ ಹೆಸರು ಬಹಿರಂಗವಾಗಬಾರದು. ನೀನು ಸ್ವಂತ ಶಕ್ತಿಯಿಂದಲೇ ಮೇಲೆ ಬರಬೇಕು. ಆರತಿ ಆಳವಾಗಿ ಯೋಚಿಸಿದಳು. ಅವಳು ಹಿಂದಿನ ಮನೆಯ ಗೃಹಿಣಿ ಆಗಿರುವುದರಿಂದ ಹೊರಬರಲು ಇದೊಂದು ಸುವರ್ಣಾವಕಾಶವಾಗಿತ್ತು. ಅವಳು ತನ್ನ ಮನಸ್ಸಿನಲ್ಲಿ ದೃಢ ನಿರ್ಧಾರ ತೆಗೆದುಕೊಂಡಳು. ಹೀಗೆ ಆರತಿ ತನ್ನ ಹೊಸ ಕಂಪನಿಗೆ ನಾಮಕರಣ ಮಾಡಿದಳು, ಅದಿತಿ ಅರಮನೆ. ಅದಿತಿ ಎಂದರೆ ಭೂಮಿ, ಅಕ್ಷಯ ಮತ್ತು ಅವಳ ತಾಯಿಯ ಹೆಸರು. ಅರಮನೆ ಎಂದರೆ ಆಕೆ ಕಟ್ಟಲು ಹೊರಟಿರುವ ಸಾಮ್ರಾಜ್ಯ. ಆರತಿ ತಕ್ಷಣವೇ ತಾನು ಕಲಿತಿದ್ದ ಹೊಸ ಕೌಶಲ್ಯಗಳನ್ನು ಬಳಸಲು ಪ್ರಾರಂಭಿಸಿದಳು. ಅವಳ ಮೊದಲ ಗುರಿ ಸಣ್ಣ ಮತ್ತು ಮಧ್ಯಮ ಗಾತ್ರದ ವ್ಯವಹಾರಗಳಿಗೆ ಎಐ ಚಾಲಿತ ಪರಿಹಾರಗಳನ್ನು ಒದಗಿಸುವುದು. ಇದು ಮಾರುಕಟ್ಟೆಯಲ್ಲಿ ಹೊಸ ಮತ್ತು ಬೇಡಿಕೆ ಇರುವ ಕ್ಷೇತ್ರವಾಗಿತ್ತು. ಕಂಪನಿ ಪ್ರಾರಂಭವಾಯಿತು. ಆಕೆ ಒಬ್ಬಳೇ ಉದ್ಯೋಗಿ. ಒಂದು ಚಿಕ್ಕ ಕೊಠಡಿಯಲ್ಲಿ ಅವಳ ಕೆಲಸ ಶುರುವಾಯಿತು. ಹಗಲು ತಂತ್ರಾಂಶಗಳನ್ನು ವಿನ್ಯಾಸ ಮಾಡುವುದು, ರಾತ್ರಿ ಹೊಸ ಗ್ರಾಹಕರನ್ನು ಸಂಪರ್ಕಿಸುವುದು. ಹೀಗೆ ಆರು ತಿಂಗಳ ನಂತರ ಆರತಿಯ ಉತ್ಪನ್ನಗಳ ಗುಣಮಟ್ಟ ಮತ್ತು ಅವಳ ಬದ್ಧತೆಯನ್ನು ನೋಡಿ ರಂಗನಾಥ್ ನೀಡಿದ ಆರಂಭಿಕ ಹೂಡಿಕೆಯ ಜೊತೆಗೆ ಇಬ್ಬರು ಹೊಸ ಗ್ರಾಹಕರು ಸಿಕ್ಕರು. ಅವಳು ತನ್ನ ಮೊದಲ ಇಬ್ಬರು ಉದ್ಯೋಗಿಗಳನ್ನು ನೇಮಿಸಿಕೊಂಡಳು. ಎರಡು ವರ್ಷಗಳ ನಂತರ ಅದಿತಿ ಅರಮನೆ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಗಮನ ಸೆಳೆಯಿತು. ಅವರ ಕೃತಕ ಬುದ್ಧಿಮತ್ತೆ ಆಧಾರಿತ ಸಪ್ಲೈ ಚೈನ್ ಆಪ್ಟಿಮೈಸೇಷನ್ ಉತ್ಪನ್ನವು ಮಾರುಕಟ್ಟೆಯಲ್ಲಿ ದೊಡ್ಡ ಯಶಸ್ಸನ್ನು ಕಂಡಿತು. ಆರತಿ ತನ್ನ ಕಠಿಣ ಪರಿಶ್ರಮ ಮತ್ತು ಮಾನವೀಯ ಆಡಳಿತ ಶೈಲಿಯಿಂದಾಗಿ ತನ್ನ ಉದ್ಯೋಗಿಗಳಲ್ಲಿ ಗೌರವ ಸಂಪಾದಿಸಿದಳು. ಆರತಿ ಈಗ ಸಂಪೂರ್ಣವಾಗಿ ಬದಲಾಗಿದ್ದಳು. ಅವಳು ಹಿಂದಿನಂತೆಯೇ ಸೀರೆಯನ್ನು ಧರಿಸುತ್ತಿದ್ದಳು, ಆದರೆ ಆ ಸೀರೆಯ ಹಿಂದಿನ ವ್ಯಕ್ತಿತ್ವವು ಕಠಿಣ ಮತ್ತು ದೃಢವಾಗಿತ್ತು. ಆಕೆಯ ಕಣ್ಣುಗಳಲ್ಲಿ ದುಃಖದ ಕಲೆಗಳು ಮಾಯವಾಗಿ ಆತ್ಮವಿಶ್ವಾಸ ಮತ್ತು ಯಶಸ್ಸಿನ ಹೊಳಪು ತುಂಬಿತ್ತು. ಅವಳು ಕಂಪನಿಯ ಸಿಇಒ ಆಗಿ ಸಭೆಗಳನ್ನು ನಡೆಸುತ್ತಿದ್ದಳು, ನುರಿತ ವೃತ್ತಿಪರರೊಂದಿಗೆ ಮಾತುಕತೆ ನಡೆಸುತ್ತಿದ್ದಳು ಮತ್ತು ಲಕ್ಷಾಂತರ ರೂಪಾಯಿಗಳ ಒಪ್ಪಂದಗಳಿಗೆ ಸಹಿ ಹಾಕುತ್ತಿದ್ದಳು. ಆದರೆ ಅವಳ ಯಶಸ್ಸಿನ ಗುರಿ ಹಣ ಗಳಿಸುವುದಾಗಲಿ, ವಿಕ್ರಮ್ನ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಲಿ ಆಗಿರಲಿಲ್ಲ. ಅದು ಕೇವಲ ಅವಳು ಯಾರು ಎಂದು ತನಗೆ ಮತ್ತು ಜಗತ್ತಿಗೆ ತೋರಿಸುವುದಾಗಿತ್ತು. ಅವಳು ಯಶಸ್ವಿ ಮಹಿಳೆಯಾಗಿ ನಿಂತಳು. ಇದೇ ಸಮಯದಲ್ಲಿ ವಿಕ್ರಮ್ನ ಕೆವಿ ಟೆಕ್ನಾಲಜೀಸ್ ಕಂಪನಿ ಕ್ರಮೇಣ ಕುಸಿಯಲು ಪ್ರಾರಂಭಿಸಿತು. ವಿಕ್ರಮ್ ಹೊಸ ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡಲು ನಿರಾಕರಿಸಿದ. ನಾನು ನನ್ನ ಕಂಪನಿಯನ್ನು ಕಟ್ಟಿದ್ದೇನೆ, ನನಗೆ ಯಾರ ಸಲಹೆಯೂ ಬೇಕಿಲ್ಲ ಎಂದು ಅವನು ತನ್ನ ನೌಕರರ ಮತ್ತು ಪಾಲುದಾರರ ಮಾತುಗಳನ್ನು ಕಡೆಗಣಿಸಿದ. ಶ್ರುತಿಗೆ ವಿಕ್ರಮ್ನ ಕಂಪನಿಯ ಬಗ್ಗೆ ಆಸಕ್ತಿ ಇರಲಿಲ್ಲ ಮತ್ತು ಕೇವಲ ವೈಯಕ್ತಿಕ ಐಷಾರಾಮಿ ಜೀವನಕ್ಕೆ ಹೆಚ್ಚು ಗಮನ ನೀಡುತ್ತಿದ್ದಳು. ಅವಳು ವಿಕ್ರಮ್ಗೆ ಸಲಹೆ ನೀಡುವ ಬದಲು ಅವನ ತಪ್ಪು ನಿರ್ಧಾರಗಳನ್ನು ಬೆಂಬಲಿಸುತ್ತಿದ್ದಳು. ವಿಕ್ರಮ್ನ ಹಳೆಯ ಗ್ರಾಹಕರು ಒಬ್ಬೊಬ್ಬರಾಗಿ ಕೈಬಿಡಲು ಶುರು ಮಾಡಿದರು, ಏಕೆಂದರೆ ಕೆವಿ ಟೆಕ್ನಾಲಜೀಸ್ ಹಳೆಯ ನಿಧಾನಗತಿಯ ತಂತ್ರಾಂಶಗಳನ್ನು ಬಳಸುತ್ತಿತ್ತು. ಮಾರುಕಟ್ಟೆಯಲ್ಲಿ ಹೊಸ, ವೇಗದ ಮತ್ತು ಎಐ ಆಧಾರಿತ ಪರಿಹಾರಗಳು ಲಭ್ಯವಾದಾಗ ವಿಕ್ರಮ್ನ ಉತ್ಪನ್ನಗಳಿಗೆ ಬೇಡಿಕೆ ಕಡಿಮೆಯಾಯಿತು. ಕಂಪನಿಯ ಹಣಕಾಸು ಮುಗ್ಗರಿಸಿತು. ದೊಡ್ಡ ಸಾಲಗಳು, ಪಾವತಿಸದ ಬಿಲ್ಗಳು ಮತ್ತು ಕೋಪಗೊಂಡ ಹೂಡಿಕೆದಾರರು. ವಿಕ್ರಮ್ಗೆ ಪರಿಸ್ಥಿತಿ ಕೈಮೀರಿ ಹೋಯಿತು. ಅವನಲ್ಲಿ ಹಣವಿಲ್ಲದಿದ್ದರಿಂದ ಶ್ರುತಿ ಸಹ ಅವನಿಗೆ ಬೆಂಬಲ ನೀಡುವ ಬದಲು ದೂರ ಸರಿಯಲು ಶುರು ಮಾಡಿದಳು. ಒಂದು ವರ್ಷದ ನಂತರ ಕಂಪನಿಯು ಸಂಪೂರ್ಣ ದಿವಾಳಿಯಾಗುವ ಸ್ಥಿತಿಗೆ ಬಂದಿತು. ವಿಕ್ರಮ್ನ ಅಹಂಕಾರ ಮತ್ತು ದುರಹಂಕಾರವೇ ಅವನ ಯಶಸ್ಸಿನ ಸಮಾಧಿಗೆ ಕಾರಣವಾಯಿತು.
ಅವನಿಗೆ ಈಗ ಒಂದು ಅವಕಾಶವಿತ್ತು. ಭಾರತೀಯ ತಂತ್ರಜ್ಞಾನ ಮಂಡಳಿ ಆಯೋಜಿಸಿದ ದೊಡ್ಡ ಟೆಂಡರ್. ಈ ಟೆಂಡರ್ ಸರ್ಕಾರಿ ಪ್ರಾಜೆಕ್ಟ್ ಆಗಿದ್ದು, ಗೆದ್ದರೆ ಕೆವಿ ಟೆಕ್ನಾಲಜೀಸ್ ಮತ್ತೆ ಎದ್ದು ನಿಲ್ಲಬಹುದಿತ್ತು. ವಿಕ್ರಮ್ ತನ್ನ ಹಳೆ ಗೆಳೆಯರು, ಸಹೋದ್ಯೋಗಿಗಳು ಮತ್ತು ಪರಿಚಯಸ್ಥರ ಮುಂದೆ ಕೈಚಾಚಿ ಸಹಾಯ ಕೇಳಿದ. ಅವರೆಲ್ಲರೂ ಅವನ ಅಹಂಕಾರದಿಂದಾಗಿ ಹಿಂದೆ ಸರಿಯಲು ಶುರು ಮಾಡಿದರು. ಅವನು ಕೊನೆಗೆ ಟೆಂಡರ್ನ ಅಂತಿಮ ಪ್ರಸ್ತುತಿಗೆ ತಯಾರಿ ನಡೆಸಿದ. ಈ ಟೆಂಡರ್ನ ನಿರ್ಧಾರ ತೆಗೆದುಕೊಳ್ಳುವ ಮುಖ್ಯಸ್ಥರು ಅದಿತಿ ಅರಮನೆಯ ಮುಖ್ಯಸ್ಥರು ಎಂದು ತಿಳಿದಾಗ ಅವನಿಗೆ ಆಶ್ಚರ್ಯವಾಯಿತು. ಅದು ಯಾರು ಎಂದು ಅವನಿಗೆ ನಿಖರವಾಗಿ ತಿಳಿದಿರಲಿಲ್ಲ. ಆದರೆ ಆ ಹೆಸರು ಒಂದು ದೊಡ್ಡ ಕಂಪನಿಯದ್ದಾಗಿದೆ ಎಂದು ಮಾತ್ರ ಗೊತ್ತಿತ್ತು. ಟೆಂಡರ್ನ ಅಂತಿಮ ದಿನ. ವಿಕ್ರಮ್ ಮಸುಕಾದ ಆದರೆ ದುಬಾರಿ ಸೂಟ್ ಧರಿಸಿ ಆಶಾದಾಯಕ ಮುಖವಾಡದೊಂದಿಗೆ ಐಟಿಸಿ ಕಚೇರಿಯ ಸಭಾಂಗಣಕ್ಕೆ ಬಂದನು. ಸಭಾಂಗಣವು ಗಣ್ಯರಿಂದ ತುಂಬಿತ್ತು. ವಿಕ್ರಮ್ ತನ್ನ ಪ್ರಸ್ತುತಿಯೊಂದಿಗೆ ಸಿದ್ಧನಾಗಿದ್ದ. ಅವನಿಗೆ ಭಯವಿತ್ತು, ಆದರೆ ತನ್ನ ಮಾತಿನಿಂದ ಮತ್ತು ಹಳೆಯ ಪ್ರತಿಷ್ಠೆಯಿಂದ ಈ ಟೆಂಡರ್ ಗೆಲ್ಲಬಹುದು ಎಂಬ ಸಣ್ಣ ಭರವಸೆ ಇತ್ತು. ಸಮಿತಿ ಮುಖ್ಯಸ್ಥರ ಕುರ್ಚಿ ಖಾಲಿಯಾಗಿತ್ತು. ವಿಕ್ರಮ್ ಸ್ವಲ್ಪ ನರ್ವಸ್ ಆಗಿದ್ದ. ಸರಿಯಾಗಿ ಹನ್ನೊಂದು ಗಂಟೆಗೆ ಸಭಾಂಗಣದ ಬೃಹತ್ ಬಾಗಿಲುಗಳು ತೆರೆದವು. ಬಿಳಿ ಮತ್ತು ಕೆಂಪು ಬಣ್ಣದ ಸೀರೆಯಲ್ಲಿ ಕಟ್ಟುನಿಟ್ಟಾದ ಮುಖಭಾವದೊಂದಿಗೆ ಅಪಾರ ಆತ್ಮವಿಶ್ವಾಸದಿಂದ ಹೆಜ್ಜೆ ಹಾಕುತ್ತಿದ್ದ ಮಹಿಳೆ ಒಳಗೆ ಬರುತ್ತಿದ್ದರು. ವಿಕ್ರಮ್ ಕಣ್ಣುಗಳನ್ನು ಒರೆಸಿಕೊಂಡು ಮತ್ತೆ ನೋಡಿದ. ಅವನ ಹೃದಯ ಬಡಿತ ಹೆಚ್ಚಾಯಿತು. ಅವಳೇ ಆರತಿ. ಆಕೆಯ ಮುಖದಲ್ಲಿ ಈಗ ಹಳೆಯ ನೋವಿನ ಕುರುಹು ಇರಲಿಲ್ಲ. ಆಕೆ ಕೇವಲ ಸುಂದರವಾಗಿರಲಿಲ್ಲ, ಆಕೆ ಶಕ್ತಿಯುತವಾಗಿ ಕಾಣುತ್ತಿದ್ದಳು. ಆಕೆಯ ನಡಿಗೆಯಲ್ಲಿ, ಆಕೆಯ ದೃಷ್ಟಿಯಲ್ಲಿ, ಆಕೆಯ ನಿಲುವಿನಲ್ಲಿ ಒಂದು ಕಠಿಣವಾದ, ದೃಢವಾದ ಮತ್ತು ಅಧಿಕಾರದ ಛಾಯೆ ಇತ್ತು. ವಿಕ್ರಮ್ನ ಗಂಟಲು ಒಣಗಿ ಹೋಯಿತು. ಅವನ ಕೈಗಳು ನಡುಗಲು ಶುರು ಮಾಡಿದವು. ಅವನ ತಲೆಯಲ್ಲಿ ಒಂದು ಸಾವಿರ ಆಲೋಚನೆಗಳು ಸುಳಿದು ಹೋದವು. ಇದು ಹೇಗೆ ಸಾಧ್ಯ? ಆಕೆಯನ್ನು ನಾನು ಹೊರಗೆ ತಳ್ಳಿದೆ. ಅವಳು ಕೇವಲ ಮನೆಯ ಗೃಹಿಣಿ ಆಗಿರಬೇಕಿತ್ತು. ಅವಳು ನನ್ನ ಚೆಕ್ ತೆಗೆದುಕೊಂಡು ಹೋಗಬೇಕಿತ್ತು. ಆರತಿ ಈಗ ಅದಿತಿ ಅರಮನೆಯ ಮಾಲೀಕಳು. ನಿಧಾನವಾಗಿ ಮುಖ್ಯಸ್ಥರ ಕುರ್ಚಿಯತ್ತ ಸಾಗಿದಳು. ಅವಳು ವಿಕ್ರಮ್ನ ಕಡೆಗೆ ಒಂದು ಕ್ಷಣ ನೋಡಿದಳು. ಅಲ್ಲಿ ಯಾವುದೇ ದ್ವೇಷವಿರಲಿಲ್ಲ, ಯಾವುದೇ ಪ್ರತೀಕಾರದ ಭಾವವಿರಲಿಲ್ಲ. ಕೇವಲ ಒಂದು ನಿರ್ಲಿಪ್ತತೆ ಇತ್ತು. ಅಂದರೆ ಅವನು ಅವಳ ಪಾಲಿಗೆ ಈಗ ಕೇವಲ ಒಂದು ಹಳೆಯ ವಿಷಯ ಎಂಬ ಭಾವನೆ. ಆರತಿ ಕುಳಿತು ಸಭೆಯ ಪ್ರಾರಂಭಕ್ಕೆ ಆದೇಶಿಸಿದಳು. ಅವಳು ನಿಧಾನವಾಗಿ ಮತ್ತು ಸ್ಪಷ್ಟವಾಗಿ ಮಾತನಾಡಿದಳು. ನಾನು ಅದಿತಿ ಅರಮನೆಯ ಸಂಸ್ಥೆಯ ಮುಖ್ಯಸ್ಥೆ. ಈ ಟೆಂಡರ್ನ ತೀರ್ಪನ್ನು ತೆಗೆದುಕೊಳ್ಳುವ ಮೊದಲು ಪ್ರತಿಯೊಬ್ಬ ಭಾಗಿದಾರರು ತಮ್ಮ ಪ್ರಸ್ತುತಿಯನ್ನು ನೀಡಬೇಕು. ಮೊದಲನೆಯವರು ಕೆವಿ ಟೆಕ್ನಾಲಜೀಸ್ ವಿಕ್ರಮ್ ಎಂದು ತನ್ನ ಮಾತುಗಳನ್ನು ನಿಲ್ಲಿಸಿದಳು. ಯಾವ ಹೆಂಡತಿಯನ್ನು ಮನೆಯಿಂದ ಹೊರಗೆ ತಳ್ಳಿದನೋ ಅದೇ ಹೆಂಡತಿ ಮುಂದೆ ಕಂಪನಿಯ ಮಾಲೀಕಳಾಗಿದ್ದನ್ನು ನೋಡಿ ಗಂಡನ ಜಂಘಾಬಲವೇ ಉಡುಗಿ ಹೋಯಿತು. ಅವನು ಈಗ ವೇದಿಕೆಯ ಮೇಲೆ ನಿಂತಿದ್ದಾನೆ. ಪ್ರತಿಯೊಬ್ಬರ ಕಣ್ಣು ತನ್ನ ಮೇಲೆ ಇವೆ. ಅದರಲ್ಲೂ ಮುಖ್ಯವಾಗಿ ತಾನು ಒಂದು ಕಾಲದಲ್ಲಿ ತುಚ್ಛವಾಗಿ ಕಂಡಿದ್ದವಳ ಕಣ್ಣುಗಳು ಕೂಡ ತನ್ನ ಮೇಲೆ ಇವೆ.
ಅವನು ಮಾತನಾಡಲು ಶುರು ಮಾಡಿದ, ಆದರೆ ಅವನ ಧ್ವನಿ ದುರ್ಬಲವಾಗಿತ್ತು. ಗುಡ್ ಮಾರ್ನಿಂಗ್, ನನ್ನ ಕಂಪನಿ ಕೆವಿ ಟೆಕ್ನಾಲಜೀಸ್. ಆರತಿ ಒಂದು ಕ್ಷಣ ಆತನನ್ನು ತಡೆದಳು. ವಿಕ್ರಮ್, ನಿಮ್ಮ ಪ್ರಸ್ತುತಿ ಕೇವಲ ಹತ್ತು ನಿಮಿಷಗಳು. ನಿಮ್ಮ ಕಂಪನಿಯ ಸ್ಥಿತಿ ಮತ್ತು ತಂತ್ರಜ್ಞಾನದ ಬಗ್ಗೆ ಸ್ಪಷ್ಟವಾಗಿ ಹೇಳಿ. ವಿಕ್ರಮ್ ಮತ್ತಷ್ಟು ನರ್ವಸ್ ಆದ. ಅವನ ಪ್ರಸ್ತುತಿಯು ಅಸ್ತವ್ಯಸ್ತವಾಗಿತ್ತು. ಅವನು ಹಳೆಯ ಯಶಸ್ಸಿನ ಕತೆಗಳನ್ನು ಹೇಳಲು ಪ್ರಯತ್ನಿಸಿದ, ಆದರೆ ಪ್ರಸ್ತುತ ಕಂಪನಿಯ ಬಿಕ್ಕಟ್ಟು ಮತ್ತು ಹಳೆಯ ತಂತ್ರಜ್ಞಾನದ ಬಗ್ಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಅವನ ಮುಖದ ಮೇಲಿನ ಬೆವರು ಮತ್ತು ನಡುಗುವ ಕೈಗಳು ಅವನ ಆಂತರಿಕ ಭಯವನ್ನು ಸ್ಪಷ್ಟವಾಗಿ ಹೇಳುತ್ತಿದ್ದವು. ಅವನು ಕೊನೆಗೆ ತತ್ತರಿಸುತ್ತಾ ಪ್ರಸ್ತುತಿಯನ್ನು ಮುಗಿಸಿದ. ಆರತಿ ಕೊನೆಯ ಪ್ರಸ್ತುತಿದಾರರಾದ ನಂತರ ಎಲ್ಲರಿಗೂ ಧನ್ಯವಾದ ಹೇಳಿದರು ಮತ್ತು ತೀರ್ಪನ್ನು ನಂತರ ಪ್ರಕಟಿಸಲಾಗುವುದು ಎಂದು ತಿಳಿಸಿದರು. ಸಭೆ ಮುಗಿದ ನಂತರ ಎಲ್ಲರೂ ಹೊರನಡೆದರು. ವಿಕ್ರಮ್ ನಿಧಾನವಾಗಿ ಹೊರಬರುವಾಗ ಆರತಿ ಆತನನ್ನು ಕರೆದಳು. ವಿಕ್ರಮ್. ವಿಕ್ರಮ್ ತನ್ನ ಕಿವಿಯನ್ನೇ ನಂಬಲಿಲ್ಲ. ಅವನು ಹಿಂತಿರುಗಿದ. ಆರತಿ ತನ್ನ ಕಚೇರಿಯಿಂದ ಹೊರಬಂದು ಅವನ ಎದುರು ನಿಂತಳು. ಅವರಿಬ್ಬರ ನಡುವೆ ಕೇವಲ ಒಂದು ಮೀಟರ್ ಅಂತರವಿತ್ತು. ಆದರೆ ಆರು ವರ್ಷಗಳ ದುಃಖ, ಹೋರಾಟ ಮತ್ತು ಯಶಸ್ಸಿನ ಒಂದು ಜಗತ್ತಿನಷ್ಟು ಅಂತರವಿತ್ತು. ವಿಕ್ರಮ್ ತನ್ನ ನಡುಗುವ ಧ್ವನಿಯಲ್ಲಿ ಹೇಳಿದ, ಆರತಿ, ನೀನು. ಆರತಿ ಅವನ ಮಾತನ್ನು ಕತ್ತರಿಸಿದಳು. ಅದಿತಿ, ದಯವಿಟ್ಟು ನನ್ನನ್ನು ನನ್ನ ಕಂಪನಿಯ ಹೆಸರಿನಿಂದ ಅಥವಾ ಕನಿಷ್ಠ ಮೇಡಮ್ ಎಂದು ಕರೆಯಿರಿ. ಆರತಿ ಎಂಬುದು ಆ ದಿನ ರಾತ್ರಿ ಮಳೆಯ ಹೊರಗೆ ತಳ್ಳಲ್ಪಟ್ಟ ವ್ಯಕ್ತಿತ್ವ. ಅವಳ ಧ್ವನಿ ಶಾಂತವಾಗಿತ್ತು, ಆದರೆ ಚುರುಕಾಗಿತ್ತು. ವಿಕ್ರಮ್ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ನನ್ನನ್ನು ಕ್ಷಮಿಸಿ ಅದಿತಿ, ನನಗೆ ಗೊತ್ತಿರಲಿಲ್ಲ. ನಿನಗೆ ಇಷ್ಟು ಸಾಮರ್ಥ್ಯವಿದೆ ಎಂದು ನನಗೆ ತಿಳಿದಿರಲಿಲ್ಲ. ಆರತಿ ಗಂಭೀರವಾಗಿ ನೋಡಿದಳು. ನಿನ್ನ ಕ್ಷಮೆ ನನಗೇಕೆ ಬೇಕು ವಿಕ್ರಮ್? ನನ್ನ ನೋವಿಗೆ ಹಣವನ್ನು ಕೊಡಲು ಪ್ರಯತ್ನಿಸಿದ ವ್ಯಕ್ತಿ ನೀನು. ವರ್ಷಗಳ ಹಿಂದೆ ನೀನು ನನ್ನನ್ನು ಮನೆಯಿಂದ ಹೊರಗೆ ತಳ್ಳಿದಾಗ ನಿನಗೆ ನನ್ನ ಶ್ರಮ, ಬುದ್ಧಿ ಮತ್ತು ಸ್ವಾಭಿಮಾನದ ಬೆಲೆ ಗೊತ್ತಾಗಲಿಲ್ಲ. ಆ ಕ್ಷಣದಲ್ಲಿ ನೀನು ಒಬ್ಬ ಗಂಡನಾಗಿ ನಿನ್ನ ಪ್ರೀತಿಯನ್ನು ಕಳೆದುಕೊಂಡೆ. ಆದರೆ ನಾನು ಒಂದು ಹೊಸ ಜೀವನವನ್ನು ಗಳಿಸಿಕೊಂಡೆ. ನಿನ್ನ ಕಂಪನಿಯ ಪ್ರಸ್ತುತಿಯನ್ನು ನಾನು ಗಮನಿಸಿದೆ. ಅದು ಹಳೆಯದು, ಆರ್ಥಿಕವಾಗಿ ಅಸ್ತವ್ಯಸ್ತವಾಗಿದೆ. ಅದಿತಿ ಅರಮನೆಯ ಸಂಸ್ಥೆಗೆ ನಿನ್ನ ಕಂಪನಿಯಲ್ಲಿ ಹೂಡಿಕೆ ಮಾಡುವ ಯಾವುದೇ ಆಸಕ್ತಿ ಇಲ್ಲ. ವಿಕ್ರಮ್ ತಲೆ ತಗ್ಗಿಸಿದ. ದಯವಿಟ್ಟು ಒಂದು ಅವಕಾಶ ಕೊಡು. ನನ್ನ ಕಂಪನಿಯನ್ನು ಉಳಿಸಲು ಸಹಾಯ ಮಾಡು. ಆರತಿ ನಸುನಕ್ಕಳು. ಯಾವುದೇ ಕಂಪನಿ ಯಶಸ್ವಿಯಾಗಲು ಕೇವಲ ತಂತ್ರಜ್ಞಾನ ಸಾಕಾಗುವುದಿಲ್ಲ ವಿಕ್ರಮ್, ಗೌರವ ಬೇಕು. ನಿನ್ನ ಅಹಂಕಾರ ನಿನ್ನ ಉದ್ಯೋಗಿಗಳನ್ನು, ಪಾಲುದಾರರನ್ನು ಮತ್ತು ನನ್ನನ್ನು ಕಳೆದುಕೊಳ್ಳುವಂತೆ ಮಾಡಿತು. ನಿನ್ನ ಪತನಕ್ಕೆ ನಾನಲ್ಲ, ನಿನ್ನ ದುರಹಂಕಾರವೇ ಕಾರಣ. ಅವಳು ಮತ್ತಷ್ಟು ಗಂಭೀರಳಾದಳು. ನಾನು ಒಂದು ಸಮಯದಲ್ಲಿ ನಿನ್ನ ಕಂಪನಿಯನ್ನು ನನ್ನ ಮನೆಯಂತೆ ಪ್ರೀತಿಸುತ್ತಿದ್ದೆ. ನನ್ನ ಶ್ರಮ ಅಲ್ಲಿ ಅಡಗಿದೆ. ಆದರೆ ಈಗ ಅದಿತಿ ಅರಮನೆ ನನ್ನ ನಿಜವಾದ ಅರಮನೆ. ವಿಕ್ರಮ್, ನಾನು ನಿನ್ನ ಕಂಪನಿಯನ್ನು ಖರೀದಿಸುವುದಿಲ್ಲ, ಏಕೆಂದರೆ ಅದರ ಭವಿಷ್ಯದಲ್ಲಿ ನನಗೆ ವಿಶ್ವಾಸವಿಲ್ಲ. ನನ್ನ ಹಿಂದಿನ ಜೀವನಕ್ಕೆ ಗೌರವ ನೀಡಲು ನಿನ್ನ ಕಂಪನಿಯ ಸಣ್ಣ ಸಾಲವನ್ನು ಮನ್ನಾ ಮಾಡಲು ನಾನು ಸಿದ್ಧಳಿದ್ದೇನೆ. ನನ್ನಿಂದ ಇಷ್ಟೇ ಸಹಾಯ ಮಾಡಲು ಸಾಧ್ಯ. ಐದು ಲಕ್ಷ ರೂಪಾಯಿ. ಅವನು ಅವಳಿಗೆ ಕೊಟ್ಟು ಹೊರಗೆ ಹೋಗಲು ಹೇಳಿದ ಮೊತ್ತ. ಅವನಿಗೆ ಅವಳ ಮಾತುಗಳ ಸತ್ಯದ ಅರಿವಾಯಿತು. ಅವನು ತಲೆ ಎತ್ತಿ ನೋಡಿದ. ನೀನು ಗೆದ್ದೆ ಅದಿತಿ, ನಿಜವಾಗಿಯೂ ನೀನು ಗೆದ್ದೆ. ಆರತಿ ಒಂದು ಕ್ಷಣ ನಿಂತು ನಿರ್ಲಿಪ್ತವಾಗಿ ಉತ್ತರಿಸಿದಳು.
ನಾನು ನಿನ್ನ ಮೇಲೆ ಗೆಲ್ಲಲು ಪ್ರಯತ್ನಿಸಲಿಲ್ಲ ವಿಕ್ರಮ್. ನಾನು ನನ್ನ ಮೇಲೆ, ನನ್ನ ನೋವಿನ ಮೇಲೆ ಮತ್ತು ನನ್ನ ದುರ್ಬಲತೆಯ ಮೇಲೆ ಗೆದ್ದೆ. ಅದೇ ನನ್ನ ನಿಜವಾದ ಗೆಲುವು. ಈ ಮಾತುಗಳನ್ನು ಹೇಳಿ ಅವಳು ಹಿಂತಿರುಗಿ ತನ್ನ ಕಚೇರಿಯತ್ತ ನಡೆದಳು. ಅವಳ ನಡಿಗೆಯಲ್ಲಿ ಹಿಂದಿನ ನೋವಿನ ಲೇಷವೂ ಇರಲಿಲ್ಲ, ಕೇವಲ ಭವಿಷ್ಯದ ದೃಢತೆ ಇತ್ತು. ವಿಕ್ರಮ್ ಆ ಸಭಾಂಗಣದ ಹೊರಗೆ ನಿಂತು ತನ್ನ ಜೀವನದ ಅತ್ಯಂತ ದೊಡ್ಡ ಪಾಠವನ್ನು ಕಲಿತ. ಅವನು ಕಳೆದುಕೊಂಡಿದ್ದು ಕೇವಲ ಹಣ ಅಥವಾ ಕಂಪನಿಯಲ್ಲ, ಅವನು ಒಂದು ಸಮಯದಲ್ಲಿ ಆತನಿಗೆ ಎಲ್ಲವೂ ಆಗಿದ್ದ ಪ್ರಾಮಾಣಿಕ ಪ್ರೀತಿಯನ್ನು ಕಳೆದುಕೊಂಡಿದ್ದ. ತನ್ನ ದುರಹಂಕಾರದಿಂದ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಳೆದುಕೊಂಡಿದ್ದ. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಅವಶ್ಯವಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.